ನಾನು ಶ್ರೀ ಶಂಭುಲಿಂಗೇಶ್ವರ ಕಾಲೇಜ್ ವಿದ್ಯಾರ್ಥಿನಿ. ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಭಾಷೆ ಮಾತನಾಡೋ ಜಿಲ್ಲೆ ಅಂದ್ರೆ ಮಂಡ್ಯ ಜಿಲ್ಲೆ ಅಂತ ಹೆಸರಾಗಿದೆ. ಇಂಥ ಮಂಡ್ಯ ಜಿಲ್ಲೆಲೆ ಈಗ ರೀಸೆಂಟ್ ಆಗಿ 355 ಸರ್ಕಾರಿ ಶಾಲೆಗಳು ಮುಚ್ಚೋದು. ಈಗ ನಾನು ಕೂಡ BEd ಪ್ರಶಿಕ್ಷಣಾರ್ಥಿ. ಇದು ನನ್ನೊಬ್ಳಿಗೋಸ್ಕರ ಕೇಳ್ತಿಲ್ಲ ಸರ್, ಎಲ್ಲರಿಗೋಸ್ಕರ ಎದ್ದಿಂದ ಕೇಳ್ತಿದೀನಿ. ಈ ರೀತಿ ಶಾಲೆಗಳು ಮುಚ್ತಾ ಬಂದ್ರೆ ನಮ್ಗೆ ಕೆಲಸ ಎಲ್ಲಿ ಕೊಡ್ತಾರೆ ಸರ್? ಇದಕ್ಕೆ ಮುಂಜಾಗ್ರತಾ ಕಾರ್ಯಕ್ರಮ ಏನ್ ತಗೊಂಡಿದ್ದೀರಾ?
ಇಲ್ಲ, ಅದು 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 ಒಳ್ಳೆ ಪ್ರಶ್ನೆ ನೀವು ಕೇಳಿರೋದು. ಅದ್ರ ಬಗ್ಗೆನೂ ನಾವು ಗಮನ ಹರಿಸಲೇಬೇಕು.
ಹೌದು ಸರ್.
ನಿಮಿಷ ನಿಮಿಷ ಕೇಳಿಸ್ಕೊಳ್ಳಿ, ಇದನ್ನು ಯಾಕಂದ್ರೆ ಇಂಪಾರ್ಟೆಂಟ್ ಕ್ವೆಶನ್ ಇದು. ಸರ್ಕಾರಿ ಇದ್ರ ಬಗ್ಗೆನೂ ನಾವು ನಾಳೆ ಇದ್ರ ಬಗ್ಗೆನೂ ನಾವು ಮಾಹಿತಿನ ಕೊಡ್ತೀವಿ. ನಮ್ಮ ಮೊದಲನೇ ಪ್ರಯತ್ನ ಮಾಡ್ತಾ ಇರುವಂತದ್ದು ಸರ್ಕಾರದ ಮಟ್ಟದಲ್ಲಿ ಒಂದ್ ಕಡೆ, ಸರ್ಕಾರದ ಮಟ್ಟದಲ್ಲೂ ನಿಮಿಷ ಕೇಳಿಸ್ಕೊಳ್ಳಿ ಇದನ್ನ, ಸರ್ಕಾರದ ಮಟ್ಟದಲ್ಲೂ KPSC ಮಾದರಿ, ಈಗ ಚಿಂಚಕುಳ್ಳಿಯಲ್ಲಿ KPSC school ಇದೆ ಒಂದು, ಅದ್ರ ಮಾದರಿ ಶಾಲೆಗಳನ್ನ ತೆಗಿಬೇಕು ಅಂತ ಈಗ ನಮ್ಮ ತಾಲೂಕಲ್ಲಿ 6, 7, 4 ಕಡೆ ಅಪ್ರೂವ್ ಮಾಡಿದ್ದಾರೆ.
ಗಲಾಟೆ ಮಾಡ್ಬೇಡಿ ಪ್ಲೀಸ್.
ಸೊ ಅದೇನಂದ್ರೆ ಕನ್ಸಾಲಿಡೇಷನ್ ಆಯ್ತಾ ಇದೆ. ಈಗ ನಿಮಗೆ ಗೊತ್ತಿರೋ ನಮ್ಮ ಊರಲ್ಲಿ ಇಬ್ರು ಟೀಚರ್ ಇರ್ತಾರೆ ಅಥವಾ ಒಬ್ರು ಟೀಚರ್ ಇರ್ತಾರೆ. 1ನೇ ಕ್ಲಾಸಿಂದ 5ನೇ ಕ್ಲಾಸ್ ತನಕ ಟೀಚ್ ಮಾಡ್ಬೇಕು. ಅದ್ರ ಜೊತೆಗೆ ಸರ್ಕಾರದಿಂದ ಬರುವಂತ ಕೆಲಸಗಳು ಮಾಡ್ಬೇಕು, ಅವರು ಮೊಟ್ಟೆನೂ ತರಬೇಕು, ತರಕಾರಿನೂ ತರಬೇಕು. ಇದೆಲ್ಲ ಸಮಸ್ಯೆಗಳಿರೋದ್ರಿಂದ ಮಕ್ಕಳುಗಳಿಗೆ ಎಲ್ಲ ಪೇರೆಂಟ್ಸ್ಗೆ ಏನ್ ಬೇಕು, ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಎಲ್ಲಾರ್ಗು ಇದೆ. ಈಗ ನನ್ನ ಮಕ್ಳಿಗಾದ್ರೆ, ನಿಮ್ ಮಕ್ಳಿಗಾಗ್ಲಿ, ನೀವುಗಳಿಗಾಗ್ಲಿ, ಎಲ್ಲಾರ್ಗು ನಿಮ್ ತಂದೆ ತಾಯಿ ಮನುಷ್ಯ ಹೇಳ್ಬಿಡ್ತೀನಿ ಇದು ಆಯ್ತಾ, ಪೇಷನ್ಸ್.
ಸರ್, ಈಗ
ನೀವ್ ಕೇಳ್ತೀರ ಸರ್ಕಾರಿ ಶಾಲೆ ಹೆಂಗ್ ಉಳಿಸ್ತೀರಿ ಅಂತ, ನಮ್ಗಳಿಗೆಲ್ಲ ಮುಂದೆ ನಾವು BEd ಮಾಡ್ತಾ ಇದೀವಿ, ಇಷ್ಟೊಂದು ಜನ ನಮ್ ಕೆಲಸ ಎಲ್ಲಿ ಕೊಡಿಸ್ತೀರಿ ಅಂತ, ಅದು ಪ್ರಶ್ನೆ ನಿಮ್ದು. ಸೊ ಸರ್ಕಾರಿ ಶಾಲೆ ಉಳಿಸಕ್ಕೆ ಪ್ರಯತ್ನಗಳು ಸರ್ಕಾರದ ಮಟ್ಟದಲ್ಲಿ ಆಯ್ತಾ ಇದೆ. ನನ್ನ ಪ್ರಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸೋ ಪ್ರಯತ್ನ ಆಗ್ಬೇಕು. ಇವಾಗ ಆಯ್ತು ಮಾಡ್ತಿರೋದು ಸಾಲ್ತಾ ಇಲ್ಲ. ಅದಕ್ಕೆ ನಾನು ಹೇಳ್ದೆ, ಸಾಹೇಬ್ರು ಕೇಳಿದ್ರು ಮೇಷ್ಟ್ರು, ಇದನ್ನ ನಮ್ಮ ಕ್ಷೇತ್ರನ ನೀವು ಕ್ಷೇತ್ರದಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ನಮ್ಮ ಕ್ಯಾತ್ನಹಳ್ಳಿಯಲ್ಲಿ 1000 ಮಕ್ಕಳಿಗೆ ಸರ್ಕಾರಿ ಶಾಲೆ ಕಟ್ತಾ ಇದೀವಿ. ಸರ್ಕಾರದಿಂದ 1 ರೂಪಾಯಿ ಇಸ್ಕೊಂಡಿಲ್ಲ, ಸರ್ಕಾರದಿಂದ 1 ರೂಪಾಯಿ ತಗೊಂಡಿಲ್ಲ. 1000 ಜನ ಮಕ್ಕಳಿಗೆ ನಮ್ಮೂರಲ್ಲಿ ಇರುವಂತದ್ದು, ನಮ್ಮೂರಲ್ಲಿ ಇರೋದು ಇವಾಗ 35 ಜನ ಮಕ್ಕಳು. ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಸರ್ಕಾರಿ ಶಾಲೆದಲ್ಲೂ ಗುಣಮಟ್ಟದ ಎಜುಕೇಶನ್ ಕೊಡಕ್ ಸಾಧ್ಯ ಅಂತ ತೋರ್ಸೋಕ್ಕೋಸ್ಕರ ಮಾಡ್ತಾ ಇದೀವಿ. ನಮ್ಮ ಸರ್ಕಾರಿ ಶಾಲೆ ಉಳಿಸ್ಬೇಕು. ರೈತರಿಗೆ ಬೆಲೆ ಕೊಡ್ಸೋದು ಒಂದ್ ರೀತಿ ಆದ್ರೆ, ರೈತರು ಖರ್ಚು ಮಾಡದೇ ಇರಂಗೆ ಯಾವ ತರ ನೋಡ್ಕೋಬೇಕು ಅನ್ನೋದನ್ನು ನಮ್ ಜವಾಬ್ದಾರಿ. ರೈತರು ಫೀಸ್ ಕಟ್ತಾ ಇರ್ತಾರೆ 5,000, 8,000, 10,000 ತಿಂಗಳಿಗೆ. ಗಾರ್ಮೆಂಟ್ಸ್ ಹೋಯ್ತಾರೆ ಎಲ್ಲ ಮಕ್ಳು, ಎಷ್ಟೊಂದು ತಾಯಿ ಅಂದಿರೋ ನಿಮ್ ತಾಯಿಗಳೆಲ್ಲ ಹೋಯ್ತಾರೆ ತಾನೆ, ಎಷ್ಟು ಸಂಬಳ ತಗೋತಾರೆ? 12,000, 15,000, 18,000 ರೂಪಾಯಿ ಸಂಬಳ ತಗೋತಾರೆ. ಇಬ್ರು ಮಕ್ಳಿದ್ರೆ ಮುಗಿದೋಯ್ತು ಸಂಬಳ. ಈ ಸಮಸ್ಯೆನ ಸಾಲ್ವ್ ಮಾಡಕ್ಕೋಸ್ಕರನೇ ಸರ್ಕಾರಿ ಶಾಲೆಗಳನ್ನ ಉಳಿಸ್ಲೇಬೇಕು ಅಂತ ಪಣ ತಟ್ಟಿ ಇದನ್ನ ಫಸ್ಟ್ ಕೆತ್ನಳ್ಳಿ ಮಾಡ್ತಾ ಇದೀವಿ. ಇನ್ನೂ 5 ಶಾಲೆಗಳನ್ನ ಬೇರೆ ಬೇರೆ ಕಡೆಗೆ ಮಾಡ್ತಾ ಇದ್ವಿ, ಅದನ್ನು ಪ್ರಯತ್ನ ಮಾಡ್ತಾ ಇದ್ವಿ.